ಒಂದು ಭಯಾನಕ ವರದಿ. ಭಾರತದಲ್ಲಿ ಈ ಕಾಯಿಲೆಯಿಂದ ಒಂದೇ ವರ್ಷದಲ್ಲಿ 1.70 ಲಕ್ಷ ಮಕ್ಕಳ ಸಾವು. ವಾಯು ಮಾಲಿನ್ಯವು ಭಾರತಕ್ಕೆ ದೊಡ್ಡ ಸಮಸ್ಯೆ ಆಗಿದೆ. ಭಾರತದ ನಗರಗಳಲ್ಲಿರುವ ವಿಪರೀತ ಜನಸಂಖ್ಯೆ, ಒಂದೊಂದು ಮನೆಯಲ್ಲಿ ಮೂರ್ನಾಲ್ಕು ವಾಹನಗಳು, ವಿಪರೀತ ಪಟಾಕಿ ಬಳಕೆ ಸೇರಿದಂತೆ ವಿವಿಧ ಕಾರಣಗಳಿಂದ ಪರಿಸರದಲ್ಲಿ ವಾಯು ಮಾಲಿನ್ಯ ಉಂಟಾಗ್ತಾ ಇದೆ. ವಿಶೇಷವಾಗಿ ರಾಷ್ಟ್ರ ರಾಜಧಾನಿ ದೆಹಲಿ ಎನ್ಸಿಆರ್ ಮಾಲಿನ್ಯದ ವಿಷಯದಲ್ಲಿ ನಿರಂತರವಾಗಿ ಅಗ್ರಸ್ಥಾನದಲ್ಲಿದೆ. ಈ ಮಧ್ಯೆ ಈ ಬಾರಿಯ ಸ್ಟೇಟ್ ಆಫ್ ಗ್ಲೋಬಲ್ ಏರ್ ವರದಿಯ ಪ್ರಕಾರ ಇದು ಸಾಕಷ್ಟು ಆತಂಕವನ್ನ ಮೂಡಿಸಿದೆ. ಬುಧವಾರ ಬಿಡುಗಡೆಯಾದ ಸ್ಟೇಟ್ ಆಫ್ ಗ್ಲೋಬಲ್ ಏರ್ ವರದಿಯ ಪ್ರಕಾರ 2021ರಲ್ಲಿ ಭಾರತದಲ್ಲಿ ವಾಯು ಮಾಲಿನ್ಯದಿಂದ ಸುಮಾರು 1,70,000ದಷ್ಟು 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ಮಕ್ಕಳು ಸಾವನ್ನ ಅಪ್ಪುತ್ತಾ ಇದ್ದಾರೆ ಅಂತ ದಾಖಲಾಗಿದೆ. ಮಕ್ಕಳಲ್ಲಿ ಶುದ್ಧ ಗಾಳಿಯ ಕೊರತೆಯಿಂದ ವಾಯು ಮಾಲಿನ್ಯ ಸಂಬಂಧಿತ ಸಾವುಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ವಿಶೇಷವಾಗಿ ದಕ್ಷಿಣ ಏಷ್ಯಾ ಹಾಗೆ ಪೂರ್ವ, ಪಶ್ಚಿಮ, ಮಧ್ಯ ಮತ್ತು ದಕ್ಷಿಣ ಆಫ್ರಿಕಾದಲ್ಲಿ ಈ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇನ್ಸ್ಟಿಟ್ಯೂಟ್ ಫಾರ್ ಹೆಲ್ತ್ ಮೆಟ್ರಿಕ್ಸ್ ಮತ್ತು ಮೌಲ್ಯಮಾಪನದಿಂದ ಜಾಗತಿಕ ಹೊರೆ ರೋಗಗಳು ಹಾಗೆ ಗಾಯಗಳು ಹಾಗೆ ಅಪಾಯದ ಅಂಶಗಳು ಅಧ್ಯಯನದಿಂದ ಜಗತ್ತಿನಾದ್ಯಂತ 2021ರಲ್ಲಿ 8.1 ಮಿಲಿಯನ್ ಮಕ್ಕಳು ಸಾವನ್ನಪ್ಪಿದ್ದಾರೆ. ಗಾಯಗಳು ಮತ್ತು ಅಪಾಯದ ಅಂಶಗಳ ಅಧ್ಯಯನದ ಡೇಟಾವನ್ನು ಆಧರಿಸಿ ಸ್ಟೇಟ್ ಆಫ್ ಗ್ಲೋಬಲ್ ಏರ್ ವರದಿಯಲ್ಲಿ ಇನ್ನೂ ಹಲವು ಪ್ರಮುಖ ಮಾಹಿತಿಯನ್ನು ನೀಡಲಾಗಿದೆ. ವರದಿಯ ಪ್ರಕಾರ ಕೆಟ್ಟ ಗಾಳಿಯಿಂದ, ಅಂದರೆ ವಾಯು ಮಾಲಿನ್ಯದಿಂದ ಚಿಕ್ಕ ಮಕ್ಕಳಲ್ಲಿ ನ್ಯೂಮೋನಿಯಾದಂತಹ ದೂರುಗಳ ಸಂಖ್ಯೆ ಹೆಚ್ಚಾಗಿದೆ. ಜಾಗತಿಕವಾಗಿ 5 ವರ್ಷಗಳಲ್ಲಿ ಒಬ್ಬರ ಸಾವಿಗೆ ನ್ಯೂಮೋನಿಯಾ ಕಾರಣವಾಗಿದೆ. ಎರಡನೇ ಸ್ಥಾನದಲ್ಲಿ ಅಸ್ತಮಾ ಇದೆ. ಇದು ಹಿರಿಯ ಮಕ್ಕಳಲ್ಲಿ ಅತಿ ಹೆಚ್ಚು. ಅಂದಾಜಿನ ಪ್ರಕಾರ ದಕ್ಷಿಣ ಏಷ್ಯಾದಲ್ಲಿ 5 ವರ್ಷದೊಳಗಿನ ಮಕ್ಕಳಲ್ಲಿ ವಾಯು ಮಾಲಿನ್ಯ ಸಂಬಂಧಿತ ಮರಣ ಪ್ರಮಾಣ 1 ಲಕ್ಷ ಮಕ್ಕಳಲ್ಲಿ 164 ಆಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.